ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ. ನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ವರ್ಷಕ್ಕೆ ಇನ್ನೂರು ದಿನಗಳ ಕಾಲ ಕೆಲಸ ನೀಡಬೇಕು, ಒಂದು ದಿನಕ್ಕೆ ಐದು ನೂರು ರೂಪಾಯಿ ಕಾರ್ಮಿಕರಿಗೆ ನೀಡಬೇಕೆಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ರಾಮಸಾಗರದ ಕಾರ್ಮಿಕರು ಕೇಂದ್ರ ಸರ್ಕಾರಕ್ಕೆ ಚಳವಳಿ ಮುಖಾಂತರ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಮಸಾಗರ ಆನಂದ ಕಂಪ್ಲಿ ತಾಲೂಕಿನ ಸಂಚಾಲಕರು ಅರುಣ, ಬಳ್ಳಾರಿ ಜಿಲ್ಲಾ ಸಂಚಾಲಕರಾದ ಅಕ್ಕಮಹಾದೇವಿ ಮರಬ್ಬಿಹಾಳ್, ಕಾರ್ಮಿಕರಾದ ಪಾರ್ವತಮ್ಮ, ಮಲ್ಲಮ್ಮ, ಮಾರಿಯಮ್ಮ, ನಿರ್ಮಲಾ, ಹಂಪಮ್ಮ, ಮಲಿಗಿ, ವದ್ರಮ್ಮ, ಸೂಗೂರು ತಾಯಮ್ಮ, ಅನಿ ನಾಗಮ್ಮ, ನಾಗರಾಜ್ ಎಲ್, ಭಾಗ್ಯಲಕ್ಷ್ಮಿ, ಕೆ ಶಿವಗಂಗಮ್ಮ, ಕಾಯಕ ಬಂಧುಗಳಾದ ಪರಶುರಾಮ್, ನಿಂಗರೆಡ್ಡಿ, ಎಸ್ ನೀಲಪ್ಪ, ವಿರೂಪಮ್ಮ, ಮೌಲಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಆನಂದ್ ಅಂತ. ನಾವು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ಆ, ತಾಲೂಕು ಕೋರ್ಡಿನೇಟರ್ ಆಗಿ ಕೆಲಸ ಮಾಡ್ತಿದ್ದೇವೆ. ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ಒಂದು ವರ್ಷಕ್ಕೆ ಇನ್ನೂರು ದಿನ ಕೂಲಿ ಕೊಡಬೇಕೆಂದು ತಮ್ಮಲ್ಲಿ ಒತ್ತಾಯ ಮಾಡುತ್ತಿದ್ದೇವೆ. ಹಾಗೂ ಅದೇ ರೀತಿ ಆ, ಒಂದು ದಿನಕ್ಕೆ ಐದು ನೂರು ರೂಪಾಯಿ ಕೂಲಿ ಕೊಡಬೇಕೆಂದು ತಮ್ಮಲ್ಲಿ ಮನವಿ ಪತ್ರವನ್ನು ನೀಡುತ್ತಿದ್ದೇವೆ. ಈ ಮನವಿ ಪತ್ರವನ್ನು ಕೇಂದ್ರ ಸರ್ಕಾರ ಶ್ರೀ ನರೇಂದ್ರ ಮೋದಿ ಅವರಿಗೆ ಆ, ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ರಾಮಸಾಗರ ಗ್ರಾಮ. ನಾವು ಕೂಲಿ ಕಾರ್ಮಿಕ ಕೆಲಸ ಮಾಡೋರು. ನಮಗೆ ಇನ್ನು ದಿನ ಕೂಲಿ ಬೇಕೇ ಬೇಕು. ಇಲ್ಲಿ ಬಡವರು ಎಲ್ಲ ಬಡವರೇ ಇರೋದು.
ನಮಗೆ ಭೂಮಿ ಇಲ್ಲ,
ಯಾವ ಹೊಲ ಇಲ್ಲ, ಮನೆ ಇಲ್ಲ. ಆದ್ರೆ ಬಾಡಿಗೆ ಮನೆಗೆ ದುಡ್ಕೊಂಡ್ ತಿನ್ನೋರು. ಇವ್ರು ಏನ್ ಮಾಡ್ತಾರೆ, ನಾವು ನೂರು ಆಳು ಹಾಕಿ ತೆಗೆದು ಬಿಡ್ತಾರೆ. ನಮಗೆ ಕೂಲಿ ಇಲ್ಲ, ಹೊರಗ ದುಡಿಯಾಗಿಲ್ಲ ಈ ಊರಾಗ. ಆದ್ರೆ ನಮಗೆಲ್ಲ ಕಷ್ಟ ಐತಿ.
ನಮಗೆ ಭೂಮಿ ಇಲ್ಲ, ನಮಗೇನಿಲ್ಲ.
ನಾವು ಈಗ ನಮಗೆ ಇನ್ನೂರು ಇನ್ನೂರು ಆಳು ಬೇಕು, ಐದ್ನೂರು ರೂಪಾಯಿ ಕೂಲಿ ಬೇಕೇ ಬೇಕು ಕಂಪಲ್ಸರಿಗೆ.
ನಾವು ಐನೂರು ರೂಪಾಯಿ ಕೂಲಿ ನಮಗೆ.